ಹಾಯ್ ಹಲೋ ನಮಸ್ತೆ, T R D ಚಾನಲ್ಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮನೆ ಮುಂದೆ ಎರಡು ರಂಗೋಲಿಯನ್ನು ಹಾಕಿದ್ದಾರೆ, ಒಂದು ಎಳೆ ರಂಗೋಲಿ ಮತ್ತೊಂದು ಹೂವಿನ ರಂಗೋಲಿ. ಸೊ ರಂಗೋಲಿ ವಿಡಿಯೋ ಮಾಡಿಕೊಂಡು ಒಳಗಡೆ ಹೋಗುವಾಗ ಹಾಲಲ್ಲಿ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು. ಏನು ಪೂಜೆ ಏನು ಅಂತ ಎಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಹಾಗೆ ಈಗ ಗಂಗಮ್ಮನ ಪೂಜೆಗೆ ಅಂತ ಹೇಳಿ ಹೊರಗಡೆ ಬಂದಿದ್ದಾರೆ. ಗಂಗಮ್ಮನ ಪೂಜೆಗೆ ನಲ್ಲಿಯನ್ನು ನೀರಿನಿಂದ ಶುದ್ಧಿ ಮಾಡಿ ಹಾಲು ತುಪ್ಪ ಹಾಕಿ, ತಾಮ್ರದ ಬಿಂದಿಗೆಗೆ ಕೂಡ ಹಾಲು ತುಪ್ಪ ಒಂದು ಹೂವನ್ನು ಹಾಕಿ ಬಿಂದಿಗೆ ತುಂಬ ನೀರನ್ನು ತುಂಬಿ ಗಂಗಮ್ಮನ ಪೂಜೆ ರೆಡಿ ಮಾಡಿಕೊಂಡ್ರು. ಅದು ಶಾಸ್ತ್ರೋಕ್ತವಾಗಿ ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಸೊ ನೋಡೋಕ್ಕೆ ನನಗೆ ಖುಷಿ ಆಗ್ತಾ ಇತ್ತು. ನೀವು ನೋಡ್ತಾ ಇರಿ, ಮುಂದೆ ಮತ್ತೆ ಮಾತಾಡ್ತೀನಿ ಫ್ರೆಂಡ್ಸ್ ನಿಮ್ಮ ಜೊತೆ.
ಒಂದ್ ಕಂಕಣ ಕಟ್ರಿ ಇದಕ್ಕೆ.
ಇದನ್ನ ಅಂಗ್ನೂಲ್ ಹಾಕ, ಅಂಗ್ನೂಲು ಅಂಗ್ನೂಲ್ ಅಲ್ಲ ಐತಿ.
ಇದು ಇಲ್ಲ ಐತ್ ನೋಡಿ ಸರ್. ಹಾ, ಅಲ್ಲೇ ದೊಡ್ಡ ಅದಲ್ಲ, ಎಲೆ ಕಟ್ಟು.
ಇಲ್ಲ ಹಾಕಲ್ಲ.
ಅದು ಕುಂಕುಮ
ನೆಲ್ಲಿ ನೆಲ್ಲಿ ಪೂಜೆ ಮಾಡೆ.
ಪೂರ್ಣಿಮಾ ಇದನ್ ಕೊಡು. ಅದಕ್ಕೊಂದು ಕಂಕಣ ಕಟ್ಟು.
ನೆಲ್ಲಿಗೊಂದ್ ಕಂಟ್ರಿ. ಎಲೆ ಇಲ್ಲ.
ಕುಂಕುಮದ ಕೊಡೆ.
ಇಲ್ಲ, ಎಲ್ಲ ಅದಕ್ಕೂ ಕಟ್ಟಿಲ್ಲ, ಅದೊಂದಕ್ಕೆ ಕಟ್ಟಿಲ್ಲ.
ಅದಕ್ಕೆ ಹೇಳ್ತೀನಿ ತಗೊಳ್ಳಿ ಅಂದೆ. ಇದನ್ನ ಉಲ್ಟಾ ಉಲ್ಟಾ ಮಾಡಿದ್ರಲ್ಲ ಅದನ್ನ.
ಊಟ ಮಾಡ್ತೀಯಲ್ಲ? ಪೂರ್ಣಿಮಾ ನೀನು. ಇಲ್ಲ, ಈ ಕಡೆ ಪೂರ್ವ.
ಹ್ಮ್ ಹ್ಮ್.
ಹ್ಮ್, ಸರಿ.
ಇವಾಗ ಗಂಗಮ್ಮನ ಪೂಜೆಗೆ ಏನೆಲ್ಲ ಸಿದ್ಧತೆಗಳು ಬೇಕೋ ಎಲ್ಲವನ್ನೂ ರೆಡಿ ಮಾಡಿಕೊಂಡ್ರು. ಮಾಡಿಕೊಂಡ ನಂತರ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಹಚ್ಚಿ ಕಂಕಣವನ್ನು ಕಟ್ತಾ ಇದ್ರು. ನೋಡಿ ಎಷ್ಟು ಚಂದ ಅಲ್ಲ ನೋಡೋಕ್ಕೆ, ಎಷ್ಟು ಖುಷಿಯಾಗತ್ತೆ. ಶ್ರಾವಣ ಮಾಸ ಬಂತು ಅಂದರೆ ಹೆಣ್ಣು ಮಕ್ಕಳು ಮುಖದಲ್ಲಿ ಕಳೆನೋ ಕಳೆ ತುಂಬಿಬಿಟ್ಟಿರುತ್ತೆ. ಮತ್ತು ಎಲ್ಲ ಮುತ್ತೈದೆಯರಿಗೂ ಹಣೆಗೆ ಕುಂಕುಮ, ಕೆನ್ನೆಗೆ ಅರ್ಶಿನ, ಮತ್ತು ಮೂಗ್ಬಟ್ಟಿಗೆ, ಮಾಂಗಲ್ಯ ಚೈನಿಗೆ, ಕೈ ಬಳೆಗೂ ಸಹ ಅರ್ಶಿನ ಕುಂಕುಮವನ್ನು ಹಚ್ಚಿ ಕೈಗೆ ಅಕ್ಷತೆ ಕಾಳನ್ನು ಕೊಟ್ಟು ಕಂಕಣವನ್ನು ಕಟ್ತಾ ಇದ್ರು. ಕಂಕಣ ಕಟ್ಟೋದು ಅಂದರೆ ಹೇಗಂದರೆ ಹಾಗೆ ಕಟ್ಟೋದು ಅಲ್ಲ, ಅದಕ್ಕೂ ಒಂದು ರೀತಿ ನೀತಿ ಅನ್ನೋದು ಇದೆ. ಹೇಳಬೇಕು ಅಂತ ಅಂದರೆ ಶಾಸ್ತ್ರ ಸಂಪ್ರದಾಯವನ್ನು ಕ್ರಮಬದ್ಧವಾಗಿ ಮಾಡ್ತಾ ಇದ್ರು. ನನಗಂತೂ ತುಂಬ ಖುಷಿ ಆಗ್ತಾ ಇತ್ತು. ನೀವೇ ನೋಡಿ, ಒಬ್ರಿಗೊಬ್ರು ಅರ್ಶಿನ ಕುಂಕುಮ ಹಚ್ಕೊಳ್ಳೋದು, ಕಂಕಣವನ್ನು ಕಟ್ಕೊಳ್ಳೋದು, ಇದೆಲ್ಲ ನೋಡಿದಾಗ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಎಷ್ಟು ಸಡಗರ ಸಂಭ್ರಮ, ಅಬ್ಬಬ್ಬಬ್ಬಬ್ಬಾ. ಸೊ ನಿಮ್ಗೆ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ, ಮರಿಬೇಡಿ ಫ್ರೆಂಡ್ಸ್. ಹಾಗೆ ಮಧ್ಯೆ ಮಧ್ಯೆ ಒಂದೊಂದು ತಮಾಷೆ ಮಾತುಗಳು ಸಹ ನಡೀತಾ ಇತ್ತು.
ಪಾಪ ಅವ್ರು ಯಾರಿಗೂ ಗೊತ್ತಿಲ್ಲ ತಿಂದ್ ಬಂದಾರೆ, ನೀವ್ ಹೇಳ್ಬಿಟ್ರಲ್ಲ ತಿಂಡಿ ತಿಂದ. ಇರ್ಲಿ, ಈಗೆಲ್ಲ ಮೆಡಿಸಿನ್ ತಗೊಳಾರ ಅವರು ಇವರು.
ಊಟಕ್ಕ ಏ ಕಡ ಬರ್ತಾ ತಡಿ.
ಅವರೇ ಬರೋದೀಗ ಪಾರ್ವತಿ, ಅವರೇ ಬರೋದೀಗ ಅದೇ ಇವರು.
ಅವ್ರ ಬೆಳಗಿಂದ ಊಟಕ್ಕೆ ಬರ್ರಿ, ಅವ್ರಿಗೊಂದು ಕಟ್ಟಿ ತಗೊಂಡ್ ಕಟ್ಟಿ ಇದಕ್ಕೊಂದು.
ಹಾ, ಏ ಅವ್ರ ಮಾತು ಬರ್ತಾರ.
ಈಗ ಬಂದ್ರೆ ಕಣ ದೇವಸ್ಥಾನದೊಳಗಿಟ್ಟು.
ಏ ಬರ್ತಾರೆ.
<laughs> ನೋಡಿ ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಇದ್ದಾರೆ, ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ನಕ್ಕೊಂಡು ನಲ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈ ರೀತಿ ಮನೆಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು, ಒಂದು ಬರ್ತಡೇ ಆಗಲಿ, ಮದುವೆ, ಮುಂಜಿ, ಹಬ್ಬ ಹರಿದಿನಗಳು, ಈ ರೀತಿ ಖುಷಿ ಖುಷಿಯಾಗಿ ಫಂಕ್ಷನ್ಗಳನ್ನು ಮಾಡಬೇಕು ಅಂತ ಅಂದರೆ ಈ ಥರ ಸಂಬಂಧಿಕರು, ಬಂಧು ಬಳಗದವರು ಎಲ್ಲರೂ ಸೇರಿಕೊಂಡ್ರೆ, ಒಂದು ಕಡೆ ಸೇರಿಕೊಂಡ್ರೆ ಇಷ್ಟು ಖುಷಿ, ಸಂಭ್ರಮ, ಸಡಗರ ಎಲ್ಲವೂ ಇರತ್ತೆ ಅಲ್ವಾ? ಸೊ ಇವರು ಮನೆಯಲ್ಲಿ ಯಾವಾಗಲೂ ಹಾಗೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಎಲ್ಲ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅವ್ರ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಸೇರಿಕೊಂಡು ಇಷ್ಟು ಖುಷಿ ಖುಷಿಯಾಗಿ ಹಬ್ಬಗಳನ್ನು ಮಾಡ್ತಾರೆ. ಮತ್ತು ಬೇರೆ ಯಾವುದೇ ಕಾರ್ಯಕ್ರಮಗಳಾದರೂ ಇವ್ರ ಮನೆಯಲ್ಲಿ ಹೀಗೇ ಖುಷಿ ತುಂಬಿರತ್ತೆ. ಸೊ ಹೀಗೆ ಇರಲಿ ನೂರು ಕಾಲ ಇವರೆಲ್ಲರೂ ಅಂತ ನಾನು ಕೂಡ ಬಯಸ್ತೀನಿ. ಹಾಗೆ ಇಲ್ಲಿ ನೋಡಿ ಒಂದಷ್ಟು ಗಿಡಗಳು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಒಂಚೂರು ಖಾಲಿ ಜಾಗ ಬಿಟ್ಕೊಂಡಿದ್ರು ಇವರು ಗಿಡಗಳೆಲ್ಲ ಹಾಕ್ಕೊಳ್ಳೋಕ್ಕೆ ಅಂತ ಹೇಳಿ. ಅಲ್ಲಿ ಒಂದಷ್ಟು ತರಕಾರಿ ಗಿಡಗಳು, ಹೂವಿನ ಗಿಡಗಳು, ಬಾಳೆ ಗಿಡ, ಮಾವಿನ ಗಿಡ, ಗೌರಿ ಗಿಡ, ತುಳಸಿ ಗಿಡಗಳು ಎಲ್ಲವೂ ಹಾಕ್ಕೊಂಡಿದ್ರು. ಭಾಳ ಚೆನ್ನಾಗಿತ್ತು ನೋಡೋಕೆನೆ, ಖುಷಿ ಖುಷಿ ಅನ್ನಿಸ್ತಾ ಇತ್ತು. ಹಸಿರು ಹಸಿರು ಗಿಡಗಳು ಕಣ್ಣಿಗೆ ತಂಪಾಗಿತ್ತು, ಇಂಪಾಗಿತ್ತು. ಮೆಣಸಿರ್ಬೇಕದು ಅಲ್ವಾ?
ಮೆಣಸದ್ ನಾನಂತೀನಿ ಮೆಣಸೆ ಕಾಯಿ ಕಾಯಿ ಇದೆ ನೋಡ್ರಿ, ಇಲ್ಲೆಲ್ಲ ಕಾಯಿ ಐತ್ ನೋಡ್ರಿ.
ಹ್ಞೂ.
ಅವು ಎಲೆ ಹಂಗೆ ಬರೋದು. ಹೌದಾ?
ಏ ಅವು ಇಲ್ಲ ಅಕ್ಕ, ಅವು ಬ ಬಹಳ ದಪ್ಪ ಎಲೆ, ಕರ್ರಗಿರ್ತವೆ, ಖಾರ.
ಹ್ಮ್, ಕಪ್ಪು ಇರ್ತತೆ. ಅದೇ ಏನು ಅಂತಾನೆ ಗೊತ್ತಾಗ್ತಿಲ್ಲ ನಮ್ಗೆ, ಇದೇ ಫಸ್ಟ್ ನೋಡಕತ್ತೀರ
ಅಲ್ಲ, ಹಿಂಗ್ ಹಿಂಗ್ ಉದ್ದ ಬರಲ್ಲ ಎಲೆ ಒಳಗೆ.
ಆಂಟಿ.
ಎಲ್ಲರೂ ಗಂಗಮ್ಮನ ಪೂಜೆ ಮಾಡಿ ಮುಗಿಸಿದ್ರು. ನಾನು ಪೂಜೆ ಮಾಡಿರಲಿಲ್ಲ, ಅದಕ್ಕೆ ಇವಾಗ ಪೂಜೆ ಮಾಡಿ ಮುಗಿಸ್ದೆ.
ಮತ್ತೆ ಇವು ಖಾರ ಇಲ್ಲ ಅಷ್ಟು ಎಲೆ, ಮೆಣಸಿನವು ಖಾರ ಇರ್ತಾವು.
ಏನಮ್ಮ?
ಇವು ವೀಳ್ಯದೆಲೆ ಅದು ಅದು ಬಳ್ಳಿನ ಬೇರೆ ಐತಿ, ಅದ್ರದ್ದು ಬೇರೆ ಐತಿ.
ಮತ್ತೆ ಮತ್ತೆ ಇನ್ನೇನಮ್ಮ?
ಇಲ್ಲ, ಅದ್ ಮೂರ್ ತರದ ಎಲೆ ಐತಿ ಅದ್ರಾಗೆ. ಅದ್ರಲ್ಲಿ
ಹೊಯ್, ಮೂರ್ ಥರದ್ದು ಇದಾವ.
ಮತ್ತು ಆರತಿ ಮಾಡುವಾಗ ಒಬ್ಬೊಬ್ಬರೇ ಆರತಿ ಮಾಡೋದಿಲ್ಲ, ಯಾಕೆ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇಬ್ಬರು ಅಥವಾ ಮೂರು ಜನ ಅಥವಾ ಐದು ಜನ ಸೇರಿಕೊಂಡು ಆರತಿ ಮಾಡ್ತಾರೆ. ನಾನು ಅಷ್ಟಾಗಿ ಏನೂ ತಿಳ್ಕೊಂಡಿಲ್ಲ, ಇದನ್ನು ಕೇಳಬೇಕು. ನಾನು ಇವಾಗ ವಿಡಿಯೋ ಮಾಡುವಾಗ ನನಗೂ ಅನ್ನಿಸ್ತು, ಯಾಕೆ ಒಬ್ಬೊಬ್ಬರೇ ಆರತಿ ಮಾಡೋದಿಲ್ಲ, ಒಬ್ಬೊಬ್ಬರೇ ಆರತಿ ಮಾಡ್ಬೋದಾ ಅಥವಾ ಆರತಿ ಮಾಡಬಾರ್ದಾ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ.
ಅಕ್ಕಿ ಗುಡಿ ಗುಡಿ ಕೊಡಕೈತೆ ಮಡ್ಲಿಗೆ.
ಕೊಡಕ.
ಗಂಗಮ್ಮಗ ಅಷ್ಟೇ.
ಇವಾಗ ಗಂಗಮ್ಮನ ಪೂಜೆ ಸಂಪೂರ್ಣವಾಗಿ ಮುಗೀತು. ತುಂಬಿದ ಕೊಡ ತಗೊಂಡು ನಾವು ಎಲ್ಲರೂ ಮನೆ ಒಳಗಡೆ ಹೊರಟ್ವಿ. ಸೀತಾಫಲ.
ಸೀತಾಫಲ, ಸೀತಾಫಲ.
ಪಾಪಣ್ಣ ಆರಾಮ? ಆರಾಮಿದ್ದೀರಾ? ಹಾಂ, ಆರಾಮಿದ್ದೀವಿ. ನಾವೀಗ ಸ್ವಲ್ಪ ಹೊತ್ತಾಯ್ತು ಬಂದು. ಹಾಂ.
ಇದು ಮನೆ ಇಟ್ಟಿರ್ತೀರಾ ಕಳಸ?
ಹ್ಞೂ, ಮಣೆ ಮಣೆಯಲ್ಲಿ ಪೂರ್ಣ ಅಲ್ಲಿ ಒಳಗಿದಾವೆ. ಹಾಂ, ಅದು ಕೊಡ್ರಿ ಅದು. ಫ್ರೆಂಡ್ಸ್, ನೀವು ನೋಡಿದ ತಕ್ಷಣ ಗೊತ್ತಾಗಿರತ್ತೆ ಯಾವ ಪೂಜೆ ಅಂತ ಹೇಳಿ. ಹೌದು, ಮಂಗಳಗೌರಿ ವ್ರತದ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಈ ಮಂಗಳಗೌರಿ ವ್ರತದಲ್ಲಿ ಉದ್ಯಾಪನೆ ಪೂಜೆ ಅಂತ ಹೇಳಿ ಮಾಡ್ತಾರಲ್ವ, ಅದೇ ಈ ಪೂಜೆ. ಇಲ್ಲಿ ಕೊಬ್ಬರಿ ಬಟ್ಲಲ್ಲಿ ಅಕ್ಕಿ ತುಂಬಿಟ್ಟು ಅದರಲ್ಲಿ ಒಂದು ಪುಟ್ಟ ಅರಿಶಿಣ ಗೌರಿ ಅಂತ ಮಾಡಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು. ಈ ಕಡೆ ಐದು ಬಾಗಿಣದ ಮರವನ್ನು ರೆಡಿ ಮಾಡಿದ್ದಾರೆ, ಐದು ಜನ ಮುತ್ತೈದೆಯರಿಗೆ ಕೊಡೋಕ್ಕೆ ಅಂತ ಹೇಳಿ ಐದು ಬಾಗಿಣದ ಮರ ರೆಡಿ ಮಾಡಿದ್ದಾರೆ. ಟಿಪಾಯಿ ಮೇಲೆ ಮಡಿ ಬಟ್ಟೆ ಹಾಸಿ ಅದರ ಮೇಲೆ ಒಂದು ಅಕ್ಕಿಯನ್ನು ಹಾಕಿ ಅದರ ಮೇಲೆ ತುಂಬಿದ ಬಿಂದಿಗೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಈಗ ಇಲ್ಲಿ ಮಂಗಳಗೌರಿಯನ್ನು ರೆಡಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್.
ಹ್ಞೂ, ಹೇಳಿದಾಳೆ ಪೂರ್ಣಿಮಾ, ಅವನಿಗೆ ನೈಟು ಡ್ಯೂಟಿ ಮುಗಿಸ್ಕೊಂಡು ಬರಕ್ಕೆ ದೂರ ಆಗುತ್ತಲ್ಲ.
ಎಲ್ಲಿರೋದು?
ಅವ ಇದು ಎಲೆಕ್ಟ್ರಾನ್ ಸಿಟಿ.
ಸಿಕ್ಕಾಪಟ್ಟೆ ದೂರ.
ಹ್ಞೂ, ಅದೇ ಅದಕ್ಕೆ ಡ್ಯೂಟಿ ಮುಗಿಸ್ಕೊಂಡು ಬರೋದಕ್ಕೆ ಇದಾಗುತ್ತೆ ಅಂತ ಹೇಳಿದಾಳೆ. ನೋಡ್ಬೇಕು, ಅವ್ರ ಅಕ್ಕ ನಮ್ಮ ಮಾತು ಕೇಳಲ್ಲ, ಅವ್ರ ಅಕ್ಕ ಹೇಳಿದಾಳೆ, ನೋಡಬೇಕು ಏನು ಮಾಡ್ತಾನ. ಏ ದೂರ.
ಇವಾಗ ನೋಡಿ, ಮಂಗಳಗೌರಿ ಕಳಸಕ್ಕೆ ಮಾಂಗಲ್ಯ ಧಾರಣೆ ಮಾಡ್ತಾ ಇದ್ದಾರೆ, ಮಾಂಗಲ್ಯವನ್ನು ಹಾಕ್ತಾ ಇದ್ದಾರೆ. ಅದು ಹೇಗೆ ಅಂತ ಅಂದರೆ ನೋಡಿ, ಅರಿಶಿನ ಕೊಂಬು ಈ ರೀತಿ ಎರಡು ಕೊಂಬು ಬಂದಿರಬೇಕು, ಕೆಳಗಡೆ ನೋಡಿ ಬಂದಿದೆ ಅಲ್ವಾ, ಆ ರೀತಿ ಅರಿಶಿನ ಕೊಂಬನ್ನೇ ಅರಿಶಿನ ದಾರ ಮಾಡಿಬಿಟ್ಟು ಕಟ್ಟಬೇಕಾಗಿರೋದು. ಸುಮ್ಮನೆ ಅರಿಶಿನ ಕೊಂಬು ಯಾವುದಾದ್ರೂ ತಂದು ಕಟ್ಟೋ ಹಾಗಿಲ್ಲ, ಅದಕ್ಕೂ ಕೂಡ ಬಹಳಷ್ಟು ಶಾಸ್ತ್ರ ಸಂಪ್ರದಾಯಗಳಿವೆ.
ಮನೆಯಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಲಿ ಫಂಕ್ಷನ್ಗಳಾಗಲಿ ಮಾಡಿದ್ರೆ ಮನೆ ದೇವರು
ಪೂಜೆ ಮಾಡೋದು ಬಹಳ ಮುಖ್ಯ. ಮೊದಲನೇ ಪೂಜೆ ಮನೆ ದೇವರಿಗೇನೆ. ಹಾಗೆ ಇವರು ಮನೆ ದೇವರು ಪೂಜೆಯನ್ನು ಸಹ ಮುಗಿಸಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಮತ್ತೆ ಬಂದ
ಮುತ್ತೈದೆಯರಿಗೆ ಉಡಿ ತುಂಬೋದು ಅಂತ ಅಂತ ಹೇಳ್ತಾರಲ್ಲ, ಉಡಿ ತುಂಬೋಕ್ಕೆ ತಟ್ಟೆನಲ್ಲಿ ಬಾಳೆಹಣ್ಣು, ಎಲೆ ಅಡಿಕೆ, ಸೇಬು, ಚಿಗಳಿ ತಂಬಿಟ್ಟು ಎಲ್ಲವನ್ನು ಕು ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಕೊಡೋಕ್ಕೆ ರೆಡಿ ಮಾಡ್ಕೊಂಡಿದ್ರು. ಇನ್ನೇನು ಆಲ್ಮೋಸ್ಟು ಪೂಜೆಗೆ ಎಲ್ಲವೂ ತಯಾರಿ ಆಯಿತು.
ಇವಾಗ.
ಕಳಸ ರೆಡಿ ಮಾಡಿದರೆ ಪೂಜೆಗೆ ರೆಡಿ ಆಯಿತು. ಸೊ ಕಳಸಕ್ಕೆ ನೋಡಿ ಎಷ್ಟು ಹೂವು ಹಾಕಿ ಅಲಂಕಾರವನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಬಹಳಷ್ಟು ನೋಡೋದು ಇದೆ, ಮತ್ತೆ ಮುಂದಿನ ಭಾಗದಲ್ಲಿ ನಾನು ಹಾಕ್ತೀನಿ ಇನ್ನು ಹೇಗೆಲ್ಲ ಪೂಜೆ ಮಾಡಿದ್ದಾರೆ ಅಂತ ಹೇಳಿ ವಿವರವಾಗಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಹಾಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್ ಬಾಯ್.